ಮುದ್ದಾಗಿದ್ದೀವಿ ಗೈಸ್. ಆ್ಯಕ್ಚುಲಿ ನಮ್ಮ new day start. Okay, today ಇಂದ ಟಾಸ್ಕ್ ಎಲ್ಲ ಸ್ಟಾರ್ಟ್, ನಾಮಿನೇಷನ್ ಕೂಡ ಟುಡೇನೆ. Okay, so first day first task ಗಟ್ಟಿ ಇರಬೇಕಲ್ವಾ? ಸೊ ಫಸ್ಟ್ ದಿನಾನೇ ಆ್ಯಕ್ಚುಲಿ ನಾವು ಎಂತ ಡಿಸೈಡ್ ಮಾಡಿದ್ದೀವಿ ಅಂದರೆ, ಸೂರಜ್ ಅವರು ಹೇಳಿದ್ರು ರಾಗಿ ರೊಟ್ಟಿ ಮಾಡೋಣ, ಅದೇ ಜೊತೆಗೆ ಎಂತ
ದಾಲ್
ಅದು ರಾಗಿ ರೊಟ್ಟಿ ತರ ನಿನ್ಗೆ
ದಾಲು ಮತ್ತೆ
ಮತ್ತೆ ಖಾರ ಚಟ್ನಿ.
ಅನ್ನಿಸ್ತೈತಾ? ನೋಡೋರು ಚಪಾತಿ ಹಿಟ್ಟು ಅನ್ಕಂದವ್ರೆ, ಚಪಾತಿ ಹಿಟ್ಟು ಕಲಿಸ್ದಂಗ್ ಕಲಿಸ್ತಾವ್ ನಾವ್ ಅಣ್ಣ.
ಖಾರ ಚಟ್ನಿ. ಓಕೆ,
ರಾಗಿ ರೊಟ್ಟಿ ಅಂತಾರದ, ರಾಗಿ ರೊಟ್ಟಿ ಕಲಸುದು ನೀರು ತೆಳ್ಳಗೆ ಒಳ್ಳೆ ಸಂಪಣ ಬಂದಂಗ್ ಬರ್ಬೇಕು.
ಸೊ ನಮ್ಮ ರಘುವನ್ನ ನೋಡಿ ಹೇಗ ಪಚ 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 ಮಾಡಿ ರಾಗಿ ರೊಟ್ಟಿ ಕಲಿಸ್ತಾ ಇದ್ದಾರೆ ಅಂತ. ಓಕೆ, ಏ ವ್ಲಾಗಿಂಗ್ ಅಲ್ಲಿ ನೀವು ಕೂಡ ಹೇಳ್ಬೋದು ಮಾರ್ರೆ.
ಪಚ ಪಚ ಮಾಡಿ ಕಲಿಸ್ತಾವ್ರೆ. ನೀನು ಕಚ ಪಚ ಅಂತ ತಿಂದ್ಬಿಡು ಮಾಡ್ದೆ
ಹೇಳಿ ಸರ್. ಪಚ ಪಚ ಪಚ
ನಿಮ್ಮ ಇದೇ ನೀವು ಪಚ ಪಚ ಮುಂಚೆ ಕೂಡ ಮಾಡಿದ್ದೀರಾ?
ಇಟ್ಕೆ. ಇಲ್ಲ, ಮಾಡಿಲ್ಲ.
ಮಾಡಿದ್ದೀರಾ ಸರ್?
ಇದೇ ಫಸ್ಟಾ?
ಪಚ ಪಚ ಅಲ್ಲ ಕಣೋ, ಕಲಿಸ್ತಾ ಇರೋದು.
ಹೌದು ಸರ್, ಪಚ ಪಚ ಮಾಡಿ ಕಲಿಸ್ತಾ ಇದ್ದೀರಾ, ಅದೇ ಒಂದು
ಎಕ್ಸ್ಪ್ರೆಷನ್
ನೀನು ತಿನ್ಬೇಕಾದ್ರೆ ಕಚ್ಚ ಪಚ್ಚ ಕಚ್ಚ ಪಚ್ಚ ಅಂತ ತಿಂತೀಯ, ಅವಣ್ಣ ಪಚ ಪಚ ಅಂತ ಕಲಿಸ್ಕೊಟ್ರೆ.
ಎಕ್ಸ್ಪ್ರೆಷನ್. ಅಲ್ಲಿಂದ ಕಚ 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 ಮಾಡ್ತಾ ಇದ್ದಾರೆ, ಇಲ್ಲಿಂದ ಪಚ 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 ಆಗ್ತಾ ಉಂಟು.
ಬಾಟ್ಲು ತೆಗಿ, ಬಾಟ್ಲು ತೆಗೆದ ಇದು ಕೊಡು.
ನೀರಾ?
ಅಲ್ಲಿ ನೀರಲ್ಲಮ್ಮ, ಇದು ಕೊಡು ಬಾಣ್ಲಿ.
ಏನ್ ಬಾಣ್ಲಿಯೋ ಏನ್ ನೀರು,
ಇದೇ ತಗೊಳ್ಳಿ, ಅದೇ ಕೊಡು, ಅದೇ ಅಂತ ಎಂತ
ನೀನೇ ತಾನೇ ಇದ್ ಕಲಿಸಿರೋಳು. ಅದೇ ಆಗುತ್ತೆ, ಇದೇ ಆಗುತ್ತೆ, ಅದೇ ಹೋಗುತ್ತೆ, ಇದೇ ಬರುತ್ತೆ ಅಂತ.
ಹೇಳ್ಬೇಕಲ್ವಾ? ಅದಕ್ಕೆ ನಂತರ ಗೊತ್ತಾಗುತ್ತಲ್ವಾ?
ನೋಡು, ಇವಳಿಗೆ ಇಷ್ಟು ಕನ್ಫ್ಯೂಸ್ ಆಯ್ತಾ ಇದೆ ಅಂದ್ರೆ ಇವಳು ಮಾತಾಡೋಕೆ ನಮ್ಗೆ ಎಷ್ಟು ಕನ್ಫ್ಯೂಸ್ ಬೇಡ. ಅದೇ ಆಗುತ್ತೆ, ಅದೇ ಬಂದು ಇದೇ ಹೋಗುತ್ತೆ ಅನ್ನುವಾಗ. ನೋಡಿ, ನಿಮ್ಮ ಅಣ್ಣ ಪೂಜೆ ಮಾಡ್ತಾರೆ, ಹೋಗಿ ಮಂಗಳಾರತಿ ತಕ ಬರೋಗ ಅಣ್ಣನ್ ತಾವು ಹೋಗಿ, ಅಣ್ಣಲ್ಲಿ ಕರೀತಾವ್ರು ಹೋಗಮ್ಮ, ಅಣ್ಣ ಬಂದ ಅನ್ಕಂಡ್ ಹೋಗು. ಇದು ಯಾಕಣ್ಣ ಹಿಂಗ್ ಕಲಿಸ್ತಾ ಇದ್ದಿ, ಚಪಾತಿ ಹಿಟ್ಟು ಕಲಿಸ್ದಂಗೆ?
ಲೋ ತಟ್ಟು ತಿನ್, ಸುಮ್ಮನೆ ಇರೋ.
ಅದೇನ್ ತಟ್ಟಿಯೋ ಅದೇ ನೀ ಚಪಾತಿ ಅಣ್ಣ, ರಾಗಿ ರೊಟ್ಟಿ ಕಣಣ್ಣ, ರೊಟ್ಟಿಗೂ
ಅದೇ ಡಿಸ್ಟರ್ಬ್ ಆಗುತ್ತೆ ತಟ್ಟುವಾಗ.
ಆಯಿಲ್ ಕೊಡು,
ಚಪಾತಿಗೂ ವ್ಯತ್ಯಾಸ ಗೊತ್ತಿಲ್ವಣ್ಣ?
ಸರ್. ಇಲ್ಲಿರೋದು ಒಂದು ಸ್ವಲ್ಪ ಹಾಕ್ತೀನಿ.
ಇವ ಅಣ್ಣ ಒಗ್ಗರಣೆ ಹಾಕಿ ಹಾಕಿ ಎಣ್ಣೆ ಸುರಿತಾವನೆ, ನೀನ್ ಕಲ್ಸುಕುವೆ, ಅವ ಅಣ್ಣ ಸುರಿಕುವೆ.
ಕೈ ಕೊಡು ಅಂತ ಸ್ವಲ್ಪ. ಹಾಂ,
ಛಯ್ಯೋ, ಏನ್ ಮಾಡ್
ನಮ್ಮ ಮನೆಯಲ್ಲಿ ಆಕ್ಚುಲಿ ಫಸ್ಟ್ ಟೈಮ್ ನಾವು ರಾಗಿ ರೊಟ್ಟಿ ಮಾಡ್ತಾ ಇದ್ದೀವಿ.
ಯಾಕೆ ಸೆಕೆಂಡ್ ಟೈಮ್ ಮಾಡಬೇಡ? ಅವತ್ತು ಫಸ್ಟ್ ಮಾಡ್ಕೊ ತಿನ್ವಲ್ಲ ನಾನು ಭೋಜನ ಎಲ್ಲ.
ಅದೇ ರಾಗಿ ಮುದ್ದೆ ಕಣೋ,
ರೊಟ್ಟಿ ಕಣೋ, ಮುದ್ದೆ
ಮುದ್ದೆ ಎಲ್ಲಿ ಮಾಡಿದ್ವಿ?
ಇದೇ ರಾಗಿ, ಇದೇ ರಾಗಿ ಅಂತ ರೊಟ್ಟಿ.
ಮಾಡಿಲ್ಲ ಕಣೋ.
ಹಂಚಿಡು ಹಂಚಿಡು,
ಅದ್ರ ಮೇಲೆ ತಟ್ತೀರಾ, ಕವರಲ್ಲಿ ತಟ್ಟಲ್ವಾ?
ಕವರೆಲ್ಲ ತರ್ತೀನಿ.
ಏ ಹುಷಾರು, ಕೆಳಗ್ ಚೆಲ್ಬೇಡ ಕಣ.
ಏ ಸರ್, ತುಪ್ಪ.
ಅಲ್ಲಿ ನೋಡಲ್ಲಿ, ಕೆಳಗ್ ನೋಡಲ್ಲಿ, ಕೆಳಗ್ ನೋಡೋಣ.
ಆ ಕೆಳಗಡೆದೆಲ್ಲ ಬಿಸಾಕ್ಬಿಡು.
ಇಲ್ಲಿ 3.5 ಚಪಾತಿ ಅಲ್ಲೇ ಬಿದ್ದದೆ, 8 ಚಪಾತಿಗೆ ಆಗೋದದು ಹಿಟ್ಟು ಕೆಳಗ್ ಬಿದ್ದಿರೋದು.
ಒಂದು ಚೂರು ಸಾಫ್ಟ್ ಆಗ್ಬೇಕಂತ ಅದು ಪುಡಿ ಪುಡಿಯಾಗಿ ಉದುರೋಗ್ತಾ ಇದೆ.
ಏನು ಆಯಿಲ್ ಕೊಡು, ನೀರು ಕೊಡು. ಏ ಹಂಗಲ್ಲಮ್ಮ.